ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ಕನ್ನಡ ಜನತೆಗೆ ವಂದಿಸುತ್ತಾ ಹಾಗೂ ನನ್ನ ಕುಲದೇವತೆಯಾದಂತಹ ಲಕ್ಷ್ಮೀ ರಂಗನಾಥ ಸ್ವಾಮಿ, ಗವಿ ರಂಗನಾಥ ಸ್ವಾಮಿ, ಗುಂಡಪ್ಪ ಸ್ವಾಮಿಯ ಪಾದಾರವಿಂದಗಳಲ್ಲಿ ನಮಸ್ಕರಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ನಾನು ಎಲ್ಲರ ಮೇರೆಗೆ, ಎಲ್ಲರೂ ನನಗೆ ಕೇಳ್ತಾ ಇದ್ರು, ಸರ್ ತುಲಾ ರಾಶಿಯ ಬಗ್ಗೆ ಹೇಳಿ. ತುಲಾ ರಾಶಿ ಅಂದ್ರೆ ಲಿಬ್ರಾ ಅಂತ ಕರಿತೀವಿ. ಲಿಬ್ರಾ ಒಂದು ರಾಶಿಯ ಬಗ್ಗೆ ನನಗೆ ತಿಳಿಸ್ಕೊಡಿ ಸಾರ್ ಅಂತ ಎಲ್ಲ ಕೇಳೋದ್ರಿಂದ ಇವತ್ತು ನಿಮಗೆ ತುಲಾ ರಾಶಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ನನಗೆ ಗೊತ್ತಿರುವ ಮಾಹಿತಿ ಪ್ರಕಾರ. ತುಲಾ ಅಂದ್ರೆ ನಿಮಗೆ ಗೊತ್ತಿದೆ ಲಿಬ್ರಾ. ಇದಕ್ಕೆ ಅಧಿಪತಿ ಯಾರು? ಶುಕ್ರ. ತುಲಾ ರಾಶಿಗೆ ಅಧಿಪತಿ ಬಂದು ಶುಕ್ರ ಗ್ರಹ. ಶುಕ್ರ ಅಂದ್ರೆ ಯಾರು? ವೆನೂಸ್, ಇಂಗ್ಲಿಷ್ ಅಲ್ಲಿ ವೆನೂಸ್ ಅಂತ ಕರಿತೀವಿ. ವೆನೂಸ್ ಆ ಶುಕ್ರ ಗ್ರಹಕ್ಕೆ ಯಾರು, ಇಲ್ಲಿ ಯಾವ್ಯಾವ ಪಾದಗಳು ಬರುತ್ತೆ ಅಂತ ನಾವು ನೋಡೋದೇ ಆದ್ರೆ ಶುಕ್ರ ಗ್ರಹ ತುಲಾ ರಾಶಿಯಲ್ಲಿ ಶುಕ್ರ ಅಧಿಪತಿನಾಗಿರ್ತಾನೆ. ಅವನಿಗೆ ಈಗ ಚಿತ್ತಾ ನಕ್ಷತ್ರ, ಸ್ವಾತಿ ನಕ್ಷತ್ರ, ವಿಶಾಖ ನಕ್ಷತ್ರ, ಚಿತ್ತ, ಸ್ವಾತಿ, ವಿಶಾಖ ನಕ್ಷತ್ರಗಳು ತುಲಾ ರಾಶಿಯಲ್ಲಿ ಬಂದು ಸೇರುತ್ತದೆ. ಈ ರಾಶಿಗಳ ಈ ಪಾದಗಳ ಗುಣಲಕ್ಷಣಗಳನ್ನು ನಾವು ನೋಡ್ತಾನೆ ಹೋದ್ರೆ ತುಲಾ ರಾಶಿಯವರು ಅವರೊಂದ್ ಸ್ವಲ್ಪ ಈ ಏನಂದ್ರೆ ಯಾವಾಗ್ಲೂ ಎಂಜಾಯ್ಮೆಂಟ್ ಲೈಫ್ ಅವ್ರದ್ದು. ಅವರು ಕಷ್ಟಪಟ್ಟರು ಎಂಜಾಯ್ಮೆಂಟ್ಗೆ ಜಾಸ್ತಿ ಒಲವನ್ನ ತೋರಿಸ್ತಾರೆ. ಇಲ್ಲಿ ನೋಡಿ, ತುಲಾರಾಶಿ ಶುಕ್ರ, ಶುಕ್ರ ಇದ್ದಾಗ ರಾಹು ಅಧಿಪತಿ ಆಗ್ತಾನೆ. ಇಲ್ಲಿ ರಾಹು ಎಂಜಾಯ್ಮೆಂಟ್ ಜಾಸ್ತಿ ಕೊಡ್ತಾನೆ. ಎಂಜಾಯ್ಮೆಂಟ್ ಅವರು ರಾಹುನಲ್ಲಿದ್ದಾರೆ ಅಂದ್ರೆ ನೋಡಿ, ಅವರು ಫಿಲಿಂ ಆಕ್ಟರ್ಗಳಾಗ್ತಾ ಇರ್ತಾರೆ, ಫಿಲಂ ಇಂಡಸ್ಟ್ರಿಲಿ ಇರ್ತಾರೆ, ಎಂಟರ್ಟೈನ್ಮೆಂಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಇರ್ತಾರೆ, ಇಲ್ಲಾಂದ್ರೆ ಈ ಬಟ್ಟೆ ಅಂಗಡಿಗಳಿರ್ತದಲ್ಲ ಅಲ್ಲಿ ಇರ್ತಾರೆ, ಮತ್ತೆ ಸೆಮಿ ಪ್ರೇಷಿಯಸ್, ಪ್ರೇಷಿಯಸ್ ಸ್ಟೋನ್ಸ್ ಅದನ್ನ ಬಿಸ್ನೆಸ್ ಮಾಡುವಂತವರಾಗಿರ್ತಾರೆ. ಮತ್ತೆ ಇವರು ಶಾರ್ಟ್ ಟೆಂಪರ್ಸ್, ಇವರು ತುಲಾರಾಶಿಯವರು ಬೇಗ ಸಿಟ್ಟು ಬಂದ್ಬಿಡುತ್ತೆ, ಅಷ್ಟೇ ಬೇಗ ಕೂಲು ಕೂಡ ಆಗ್ತಾರೆ ಇವರು. ಹಾಗಂತ ಇವ್ರಿಗೆ ಯೋಗ ಚೆನ್ನಾಗಿಲ್ವಾ? ತುಂಬಾ ಚೆನ್ನಾಗಿದೆ. ತುಲಾರಾಶಿ ಶುಕ್ರಾಧಿಪತಿ ಇದ್ದಾಗ ಇವರೆಲ್ಲರಿಗೂ ಯೋಗಗಳು ಚೆನ್ನಾಗಿರುತ್ತೆ. ಆದ್ರೆ ದುಂದು ವೆಚ್ಚಗಳು ಜಾಸ್ತಿ, ಅವರಿಗೆ ಖರ್ಚು ಜಾಸ್ತಿ ಮಾಡ್ತಾ ಇರ್ತಾರೆ ತುಲಾರಾಶಿಯವರು. ಮತ್ತೆ ಇವರು ಚಂಚಲ ಬುದ್ಧಿ ಉಳ್ಳವರಾಗಿರ್ತಾರೆ. ಚಂಚಲ ಬುದ್ಧಿ ಇವರಿಗೆ ಅತಿ ಹೆಚ್ಚು ಈ ಮನಸ್ಸು ಅವಾಗ ಅವಾಗ ಕನ್ಫ್ಯೂಷನ್ ಮೈಂಡ್, ತುಂಬಾ ಇದ್ ಮಾಡ್ಲಾ ಅದ್ ಮಾಡ್ಲಾ, ಸುಮ್ನೆ ಕನ್ಫ್ಯೂಷನ್, ಅಯ್ಯೋ ನನ್ ಮಾಡ್ಲೇಬಾರ್ದಾಗಿತ್ತು, ಅಲ್ಲಿಗೆ ಹೋಗ್ಲೇಬಾರ್ದಾಗಿತ್ತು, ಈ ತರದ್ದು ಆಮೇಲೆ ಇವರು ನಂಬುತ್ತಾರೆ, ಜನಗಳನ್ನ ನಂಬಿ ಮೋಸ ಕೂಡ ಹೋಗ್ತಾರೆ ಇವರು. ತುಲಾರಾಶಿಯವರು ಆದಷ್ಟು ಇವ್ರು ನೀವು ಎಷ್ಟೇ ಹೇಳಿ ಅವ್ರಿಗೆ, ಅವ್ರೇನ್ ಕೇಳಲ್ಲ, ನಿಮ್ಮ ಮಾತಿನ ಕೇಳಲ್ಲ ಅವರು, ಆ ತರ ಕ್ಯಾಟಗರಿ ಅವ್ರದ್ದು. ನೀವು ಇಲ್ಲ ಕಣಪ್ಪ ಫ್ರೆಂಡ್ಶಿಪ್ ಮಾಡ್ಬೇಡ, ಇನ್ನು ಅವನ ಜೊತೆ ಹೋಗ್ಬೇಡ, ಇನ್ನು ಇದ್ ಮಾಡ್ಬೇಡ, ಅವ್ರು ನೀವ್ ಏನ್ ಹೇಳಿದ್ರು ಕೇಳಲ್ಲ. ಯಾಕೆ? ಶುಕ್ರ ಇಲ್ಲಿ ಕಳತ್ರಕಾರಕ್ಕೂ ಹೌದು.
ಶುಕ್ರ ಕಳತ್ರಕಾರಕನಾದಾಗ ಇವರಿಗೆ ಕಳ್ಳತನ ಮಾಡಿಸ್ಬೋದು, ಜೈಲ್ಗೆ ಹೋಗೋ ಅವಶ್ಯಕ, ಜೈಲು ಕೂಡ ನೋಡುವಂತ ಅವರಿಗೆ ಯೋಗಗಳು ಕೂಡ ಇರುತ್ತೆ. ಯೋಗ ಅಲ್ಲ ಅದು ಕೆಟ್ಟದು ಅಂತ ಹೇಳ್ಬಹುದು. ಜೈಲ್ಗೆ ಹೋಗುವಂಥದ್ದು, ಪೊಲೀಸ್ ಸ್ಟೇಷನ್ ಮೆಟ್ಲಂಥದ್ದು, ಕೋರ್ಟ್ಗೆ ಹೋಗುವಂಥದ್ದು, ಜಡ್ಜು ಆಗಿರ್ತಾರೆ ಇವರು, ಜೈಲ್ಗೂ ಹೋಗ್ತಾರೆ. ಆತರ ಎರಡೂ ಕಾಂಬಿನೇಷನ್ ಸಿಗ್ತಕ್ಕಂಥದ್ದು ತುಲಾರಾಶಿ ಅವರಿಗೆ. ಹಾಗೂ ಇವರಿಗೆ ಇವರೊಂಥರ ಇವರಿಗೆ ಇವರು ಒಂಥರ ವಿಶಿಷ್ಟವಾದ ವ್ಯಕ್ತಿತ್ವವನ್ನ, ಗುಣಗಳನ್ನ ಹೊಂದಿರ್ತಾರೆ. ಇವ್ರು ನೀವ್ ಏನೇ ಕೊಡಿ ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಮಾಡಕ್ ಟ್ರೈ ಮಾಡ್ತಾರೆ. ಎಲ್ಲಾ ವಿಷಯದಲ್ಲೂ ಒಂದ್ ಸ್ವಲ್ಪ ಡಿಫ್ರೆಂಟ್. ನೀವೇನೋ ಒಂದು ಹತ್ತಿನೋ ಅಥವಾ ಒಂದು ಯಾವ್ದೋ ಒಂದು ವಿಷಯ ಸೈಂಟಿಸ್ಟಿಗೆ ಹೋಗಿ ಇವರು ವಿಶೇಷವಾದಂತ ಒಂದು ಕೀರ್ತಿ ಮತ್ತೆ ಲಾಭಗಳ ಬರ್ತಕ್ಕಂಥ ವ್ಯವಹಾರಗಳಲ್ಲಿ ಕೈ ಹಾಕ್ತಾರೆ. ಮತ್ತೆ ರಿಸರ್ಚಿಗೆ ಹೋದ್ರೆ ಇವ್ರದೇ ಒಂದು ಸಪರೇಟ್ ಆಗಿ ಏನೋ ಒಂದು ಕಂಡು ಹಿಡಿದು ಬಿಡ್ತಾರೆ, ನೇಮು ಫೇಮು ಮಾಡ್ಬಿಡ್ತಾರೆ ಅಲ್ಲಿ. ಆ ತರ ಗುಣಗಳನ್ನ ಹೊಂದಿರ್ತಾರೆ. ಇನ್ನು ಸ್ಪೋರ್ಟ್ಸಿಗೆ ಬಂದ್ರೆ ಇವರು ಸ್ಪೋರ್ಟ್ಸ್ ಅಲ್ಲೂ ಕೂಡ ಅತಿ ಹೆಚ್ಚು ಇವರು ಒಳ್ಳೆ ಸ್ಥಾನಮಾನಗಳನ್ನ ಅಲಂಕರಿಸುವಂತ ಯೋಗಗಳು ಕೂಡ ಇರುತ್ತೆ. ಒಂದು ಎರಡು ಎಕ್ಸಾಂಪಲ್ ಕೊಡೋದಾದ್ರೆ ನಮ್ಮ ರಾಹುಲ್ ದ್ರಾವಿಡ್ ಇದ್ದಾರೆ, ನಮ್ಮ KL Rahul ಇದ್ದಾರೆ, ನಮಗೆ ರೋಹಿತ್ ಇದ್ದಾರೆ. ಇವರೆಲ್ಲ ಆರನ್ನ ಅಕ್ಷರದವ್ರು ನೋಡಿ. ಇವರೆಲ್ಲ ಟಾಪ್ ಪ್ಲೇಯರ್ ಅಲ್ಲೂ ಕೂಡ ಒಬ್ಬರಾಗಿ ಇರುತ್ತಾರೆ ಅವರು. ಅದರ ಜೊತೆಗೆ ಇವರು ಅಲಂಕಾರ ಪ್ರಿಯರು. ಇವರು ಅಲಂಕಾರ, ಇವ್ರು ಹುಡುಗಿರಾದ್ರೂ ಸರಿ ಹುಡುಗನಾದರೂ ಸರಿ, ಎಲ್ಲಾರು ಒಂದು ಸಿಕ್ಕಿರ್ತ ಕನ್ನಡಿ ಮುಖ ನೋಡ್ಕೊಳ್ಳೋದು, ಮತ್ತೆ ಹೇರ್ ಸ್ಟೈಲ್ ಸರಿ ಮಾಡ್ಕೊಳ್ಳೋದು, ಮತ್ತೆ ಹೇರ್ ಸರಿ ಮಾಡ್ಕೊಳ್ಳೋದು, ಡ್ರೆಸ್ಸು ಬ್ರಾಂಡೆಡ್ಡೇ ಹಾಕ್ಬೇಕು, ನಾನು ಸ್ಟೈಲ್ ಆಗಿ ಕಾಣ್ಬೇಕು, ಯಾವಾಗ್ಲೂ ಒಡವೆ ಹಾಕೊಂಡಿರ್ಬೇಕು, ಚೆನ್ನಾಗಿ ಹೊರಗಡೆ ಜನಗಳಿಗೆ ಲುಕ್ ಆಗಿ ಕಾಣ್ಬೇಕು, ನಾನು ತುಂಬಾ ಬ್ಯೂಟಿಫುಲ್ ಆಗಿ ಕಾಣ್ಬೇಕು. ಇವ್ರು ಒಂದ್ ಸ್ವಲ್ಪ ಎಮೋಷನಲ್, ಇವರು ಅಯ್ಯೋ ಪಾಪ ಅನ್ನೋದು ಇವ್ರಿಗಿರುತ್ತೆ. ಅವ್ರ ಜೊತೆಗೆ ಯಾರೋ ಅಯ್ಯೋ ಅಂಗವಿಕಲರು, ವೃದ್ಧರು ಅಥವಾ ಯಾರಾದ್ರೂ ಕಷ್ಟ ಅಂದಾಗ ಮರುಗುವ ವ್ಯಕ್ತಿಯಲ್ಲಿ ಈ ತುಲಾರಾಶಿಯವರು ಕೂಡ ನಿಮಗೆ ಬರ್ತಾರೆ. ಅದರ ಜೊತೆಗೆ ನೋಡಿ, ಈ ಚಿತ್ತಾ ನಕ್ಷತ್ರದಲ್ಲಿ ಕೂಡ ಇವರು ಒಂದ್ ಸ್ವಲ್ಪ ಅಗ್ರೆಸಿವ್ ಇರೋದು, ಈ ಒಂದ್ ಸ್ವಲ್ಪ ಕೋಪಿಷ್ಠರಾಗಿರ್ತಕ್ಕಂಥದ್ದು, ಮತ್ತೆ ದುಡಿಮೆಯಲ್ಲಿ ಇವರು ಎತ್ತಿದ ಕೈ, ದುಡಿಮೆ ಏನ್ ಬೇಕಾದ್ರೂ ಮಾಡಕ್ಕೂ ರೆಡಿ ಇರ್ತಾರೆ ಇವರು. ಈಗ ದುಡಿಮ್ಬೇಕು ಅಂದಾಗ ಯಾವ ಕೆಲ್ಸಕ್ಕೆ ಕೈ ಹಾಕಕ್ಕೂ ರೆಡಿ ಇವ್ರು, ಇಂಥದ್ದೇ ಅಂತ ಏನಿರಲ್ಲ ಇವರು. ನೀವೇನಾರು ಕೊಡಿ, ಒಟ್ಟೆ ಕೆಲಸ ಮುಗಿಸ್ಬೇಕು, ದುಡ್ಡು ಮಾಡ್ಬೇಕು ಅಷ್ಟೇ ಅವರು ಇಂಟೆನ್ಷನ್. ಸ್ವಾತಿ ನಕ್ಷತ್ರಕ್ಕೆ ಬಂದ್ಬಿಟ್ರಂತೂ ದೇವರೇ ಗತಿ ಅವರು. ಕಣ್ಣು ಬಿಟ್ರೆ ಕೆಂಪು, ಕಣ್ಣು ಬಿಟ್ರೆ ಸಾಕು ಅವರು, ಅವ್ರ ಕತೆ ಮುಗೀತು ಇಷ್ಟೇ ಅವರು. ಅವರು ಸ್ವಾತಿ ನಕ್ಷತ್ರದಲ್ಲಿ 1 2 3 ಯಾವ್ದಾರ ತಗೊಳ್ಳಿ ನೀವು ಪಾದಗಳು. ಸ್ವಾತಿ ನಕ್ಷತ್ರದಲ್ಲಿದ್ದಾರೆ ಅವ್ನು ಕಣ್ಣು ಹಾಕಿದಾನೆ ನೋಡು, ಅವನು ಕಣ್ಣು ಬಿಟ್ರೆ ಅವ್ನ್ ಮಾಡೋ ಅವ್ನ್ ಕತೆ ಮುಗೀತ್ ಬಿಡು, ಅವ್ನ್ ಕಣ್ಣಾಕಿರ್ ಮುಗಿದ್ ಕಣ್ಮರೆ, ಅವನು ಬಹಳ ಡೇಂಜರ್ ಅವನು ಅಂತ ನೋಡಿ ಈ ಸ್ವಾತಿ ನಕ್ಷತ್ರದವರು. ಹಾಗೆ ನೋಡಿ, ಈ ಸ್ವಾತಿ ನಕ್ಷತ್ರದ ಮುತ್ತು ಕೂಡ ತೆಗಿಬೋದು ನೋಡಿ. ಈ ಒಂದು ಗಾದೆ ಇದೆ, ಸ್ವಾತಿ ಮುತ್ತಿನ ಮಳೆ ಹನಿ ಅಂತ ಒಂದು ಹಾಡಿದೆ ನೋಡಿ. ಆ ಮುತ್ತು ಸ್ವಾತಿ ಅಷ್ಟು ಒಳ್ಳೆಯದು ಅಂತ. ಸ್ವಾತಿ ನಕ್ಷತ್ರ ಕೂಡ ಮಹಾನ್ ನಕ್ಷತ್ರ ಇದು, ಆರ್ಡಿನರಿ ನಕ್ಷತ್ರ ಅಲ್ಲ. ಸ್ವಾತಿ ನಕ್ಷತ್ರ ಎಲ್ಲ ಇದೆಯಲ್ಲ, ಇದು ಯಾವುದಕ್ ಬೇಕಾದ್ರೂ ಮದುವೆ ಮಾಡಿಸ್ಬೋದು ಇವ್ರನ್ನ. ಸ್ವಾತಿ ನಕ್ಷತ್ರದ ಯಾರಿಗೆ ಮದುವೆ ಮಾಡಿದ್ರೆ ಚೆನ್ನಾಗಿರ್ತಾರೆ ಇವರು. ಇದು ಮಹಾನ್ ನಕ್ಷತ್ರಗಳಲ್ಲಿ ಸ್ವಾತಿ ನಕ್ಷತ್ರ ಕೂಡ ಒಂದಾಗಿರುತ್ತದೆ. ಹಾಗಾಗಿ ಇವರು ಸ್ವಾತಿ ನಕ್ಷತ್ರದವರು ಈ ಕಣ್ ಕೆಂಪು ಮಾಡ್ಕೊಳ್ಳೋದು, ಮುಖ ಎಲ್ಲ ಕೆಂಪಾಗ್ಬಿಡುತ್ತೆ ಇವ್ರಿಗೆ ಬೇಗ. ಇವ್ರು ಸಿಟ್ಟು ತಡಿಯಲ್ಲ, ಕಂಟ್ರೋಲಿಂಗ್ ಇರಲ್ಲ, ಮತ್ತೆ ಮುಗ್ಧ ಮನಸ್ಸುಳ್ಳವರಾಗಿರ್ತಾರೆ ಇವರು. ನೋಡಿ, ನಾನು ಹೇಳ್ದೆ, ಹವಳಗಳು ಮುತ್ತು ಹವಳ, ಸ್ವಾತಿ ಮುತ್ತು ಹವಳ, ಅದು ನೀರು ಏನಾಗುತ್ತೆ, ಸಮುದ್ರ ಒಳಗಡೆ ಹೋಗುತ್ತೆ. ಆ ಸಮುದ್ರದ ನೀರು ಏನಾಗುತ್ತೆ, ಒಳಗಡೆ ತಳಾಪಾಯದಲ್ಲಿ ಮುತ್ತಾಗಿ ಕನ್ವರ್ಟ್ ಆಗುತ್ತೆ ಅದು. ಆ ಮುತ್ತನ್ನ ನಾವು ಧರಿಸ್ತೀವಿ ತಾನೆ. ಹಾಗೆ ಇವರ ಮನಸ್ಸು ಕೂಡ ಅಷ್ಟು ವಿಶಾಲವಾದದ್ದು, ಮೃದುವಾದದ್ದು, ಪ್ರೀತಿ ಉಳ್ಳವರು, ವಿಶ್ವಾಸವನ್ನು ಗಳಿಸುವಂತವರು, ಎಲ್ಲರ ಜೊತೆ ಬೆರೆಯುವಂತವರು, ಯಾರ ಮೇಲೂ ಸೇಡು ಮತ್ತೆ ದ್ವೇಷ ಅಸೂಯೆಯನ್ನ ಸಾಧಿಸುವುದಿಲ್ಲ ಇವರು. ಎಲ್ಲರನ್ನು ಒಂದು ಏನೋ ಆ ಸಂದರ್ಭಕ್ಕಷ್ಟೇ ಅವರು ಕೋಪ ಮಾಡ್ಕೊಂಡು ಏನೋ ಮಾಡ್ಬೋದು. But again they are very understandable people. They want more friends. They want all friends, all people, public will be look at him. ಯಾರ ಒಂದು ಹುಡುಗಿನಾರು ಸರಿ ಹುಡುಗನಾರು ಸರಿ ನಮ್ ಕಡೆ ನೋಡಂಗ್ ಮಾಡ್ಕೋಬೇಕು ಅನ್ನೋ ಭಾವನೆಗಳು ಜಾಸ್ತಿ ಇರುತ್ತೆ ಅವರಲ್ಲಿ. ಅವ್ರು ಯಾವಾಗ್ಲೂ ಅದೇ ರೀತಿ ಕೂಡ ಇರ್ತಾರೆ. ಸ್ವಾತಿ ವಿಶಾಖ ನಕ್ಷತ್ರಕ್ಕೆ ಬನ್ನಿ. ವಿಶಾಖ ನೋಡಿ, ಅಲ್ಲೇ ಹೇಳ್ತಾರೆ ವಿ ಶಾಖ. ನೋಡಿ, ಅವರು ವಿಷಜಂತು ಹೇಳ್ತಾರೆ ನೋಡಿ, ಅವನ್ ಸವಾಸವೇ ಬೇಡ ಕಣಪ್ಪ, ಥೂ ಅವನು ಅವ್ನ್ ಕೋಟಿ ಕೊಟ್ರು ಬೇಡ, ಅವನ್ ಸವಾಸ ಬೇಡ ಅಂತಾರೆ. ಯಾಕೆ ಹೇಳಿ? ಅವನು ಒಳ್ಳೆಯವರಿಗೆ ಒಳ್ಳೆಯವನು, ಒಳ್ಳೇದು ತಪ್ಪಿದ್ರೆ ಅವನ್ ಬಿಟ್ರೆ ಮತ್ತೊಬ್ಬ ಇಲ್ಲ. ಅವನ್ ಬೇಕಾದ್ರೆ ಮರ್ಡರ್ ಮಾಡೋಕ್ಕೂ ಏಸಲ್ಲ ಇವ್ರು. ಅರ್ಥ ಆಯ್ತು ಅಲ್ಲಿಗೆ? ಅವನ್ ಎಷ್ಟು ಒಳ್ಳೆಯವನಿರ್ತಾನೋ ಅಷ್ಟು ಕೆಟ್ಟವನಾಗ್ತಾನೆ. ಯಾಕೆ? ಅವರು ನಂಬಿ ವ್ಯವಹಾರವನ್ನ ಮಾಡಿರ್ತಾರೆ, ನಂಬಿ ಅವ್ರನ್ನ ವಿಶ್ವಾಸವನ್ನ ಗಳಿಸಿರ್ತಾರೆ, ನಂಬಿ ಮನೆಗೆ ಕರ್ಕೊಂಡ್ ಬರ್ತಾರೆ. ಕೆಲವೊಬ್ರು ನೋಡಿ ಫ್ರೆಂಡ್ಸ್ಗಳು ಎಷ್ಟೋ ಕೇಳಿದ್ರ, ಅಯ್ಯೋ ಫ್ರೆಂಡ್ಸ್ ಮನೆಗೆ ಕರ್ಕೊಂಡು ಹೋಯ್ದ, ಅವ್ನ ಹೆಂಡ್ತಿನೇ ಆಪರ್ಸ್ಕೊಂಡು ಹೋದ, ಅವ್ನ ಹೆಂಡತಿ ಜೊತೆನೆ ಏನೋ ಮಿಸ್ ಗೈಡ್ ಮಾಡ್ದ, ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಯ್ತು, ಮತ್ತೆ ಮಿಸ್ಯೂಸ್ ಮಾಡ್ಕೊಂಡ, ಇವೆಲ್ಲ ಬರುತ್ತಲ್ಲ. ಆಗ ಇದೇನಾಗುತ್ತೆ, ಇವರು ಚಂಚಲ ಚಿತ್ತರು ಕೂಡ. ಯಾರು ವಿಶಾಖ ನಕ್ಷತ್ರದವರು ಸ್ವಲ್ಪ ಜೋಪಾನಾಗಿ ಹ್ಯಾಂಡಲ್ ಮಾಡ್ಬೇಕಾಗುತ್ತೆ ಈ ವಿಚಾರದಲ್ಲಿ ಮಾತ್ರ. ಇನ್ನ ಬೇರೆ ವಿಚಾರದಲ್ಲಿ ಬಹಳ ಶೀಲವಂತರು ಅಂತಾನೂ ಹೇಳ್ಬೋದು. ಯಾವ ಈ ವಿಚಾರವನ್ನು ಬಿಟ್ಟು ಮತ್ತೆ ಈ ತುಲಾರಾಶಿಯವ್ರನ್ನ ತಗೊಂಡ್ರೆ ನೀವು ಒಂಥರ ರೊಮ್ಯಾಂಟಿಕ್ ಮೂಡ್ ಜಾಸ್ತಿ ಇರುತ್ತೆ ಅವ್ರಿಗೆಲ್ಲ. ರೊಮ್ಯಾಂಟಿಕ್ ಅನ್ನೋ ಸ್ವಲ್ಪ ಅವರು ಒಂದ್ ಸ್ವಲ್ಪ ಸ್ತ್ರೀ ಲೋಲ ಅಂತಲೂ ಕರಿಬಹುದು. ಅಥವಾ ಹುಡುಗಿ ಆದ್ರೆ ಒಂದ್ ಸ್ವಲ್ಪ ಒಂಥರ ಆಸೆ ಬುರುಕರು, ಎಷ್ಟಿದ್ರು ಅವ್ರಿಗೆ ಸಾಲ ಅಲ್ಲ. ಎಷ್ಟೇ ಕೊಡಿ ನೀವು 50 ಕೋಟಿ ಇದ್ರೆ ಅಯ್ಯೋ ಇನ್ನೊಂದು 10 ಕೋಟಿ ಬೇಕು. ಈಗ ಒಡವೆ ಇದೆ, ಒಂದ್ ಚೈನ್ ತಕೊಡುತ್ತೆ, ಅಯ್ಯೋ ಇನ್ನೊಂದು ನನ್ ಗಂಡ ಇನ್ನೊಂದು ತಂದೆ ಕೊಟ್ಟಿಲ್ಲ, ಈ ತರ ಒಂಥರ ಏನಂತೀವಿ ಗ್ರೀಡಿನೆಸ್ ಜಾಸ್ತಿ ಇರುತ್ತೆ ಈ ತುಲಾ ರಾಶಿಯವರಿಗೂ ಕೂಡ. ಹಾಗಾಗಿ ಇವರು ತುಲಾರಾಶಿಯವರು ಈ ಒಂದು 2024ರಲ್ಲಿ ನಾನು ಮಾಡಿದ್ರು ಕೂಡ ಇವರ ಲೈಫ್ ಟೈಮ್ ನೋಡೋದಾದ್ರೆ ಇವರೆಲ್ಲ ಉತ್ತಮ ಒಂದು ಜೀವನವನ್ನ ನಡೆಸ್ತಕ್ಕಂಥ ಭಾವನೆ ಉಳ್ಳವಂತವರಾಗಿರ್ತಾರೆ, ಒಳ್ಳೆ ಜನಗಳಾಗಿರ್ತಾರೆ, ಇವ್ರು ಒಳ್ಳೆಯ ಪ್ರತಿಕ್ರಿಯೆಯನ್ನ ತಗೊಳ್ಳುವಂತವ್ರು ಇರ್ತಾರೆ, ಒಳ್ಳೆ ನೇಮು ಫಿಲ್ಮ್ಗಳನ್ನ ಮಾಡುವಂತರಾಗಿರ್ತಾರೆ, ಎಲ್ಲರೊಂದು ಹೊಂದಿಕೊಂಡು ಬದುಕುವಂತ ಯೋಗಗಳಿರ್ತದೆ. ಮತ್ತೆ ಇವರಿಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬರ್ತಕ್ಕಂಥದ್ದು ಕೂಡ ಇವ್ರಿಗೂ ಕೂಡ ಇರುತ್ತೆ. ಯಾಕೆ ರಾಹು ಮತ್ತೆ ಶುಕ್ರನ ಕಾಂಬಿನೇಷನ್ ಅಲ್ಲಿ ಬರ್ತಾ ಇದೆ ನೋಡು. ಶುಕ್ರ ದಶೆ ಹೊಡಿತು, ಲಾಟ್ರಿ ಹೊಡಿತು ಇವನಿಗೆ, ಬೆಳಿಗ್ಗೆ ಹೊತ್ತಿಗೆ ಕುಬೇರ ಆಗಿರ್ತಾನೆ. ರಾತ್ರಿ ನೋಡಿದ್ರೆ ಎಲ್ಲೋ ಮಲಗಿರ್ತಾನೆ ಸಂಪ್ಲಲ್ಲಿ, ಬೆಳಿಗ್ಗೆ ಹೊತ್ತಿಗೆ ಅವನಿಗೊಂದು 1 ಕೋಟಿ ದುಡ್ಡು ಹೊಡೆಯುತ್ತೆ. ಹಿಂಗೆ ದಶೆಗಳು ಬಂದ್ಬಿಡುತ್ತಲ್ಲಿ. ಶುಕ್ರ ಇದ್ದಾಗ ಅವ್ರಿಗೆ ಶುಕ್ರ ದಶೆನೂ ಕೂಡ ಬಂದ್ಬಿಡುತ್ತೆ. ಫಾರಿನ್ ಟ್ರಿಪ್ ಹೋಗುವಂಥದ್ದು, ಇವ್ರು ಮೂರು ಜನ, ಇವ್ರು ಮೂರು ಪಾದಗಳು ಯಾವ್ದಾದ್ರು ತಗೊಳ್ಳಿ, ಫಾರಿನ್ಗೆ ಹೋಗುವಂಥದ್ದು ಯೋಗನೂ ಇರುತ್ತೆ. ಅದೇ ಸೇಮ್ ಸಂದರ್ಭದಲ್ಲಿ ನೇಮ್ನ ಹಾಳು ಮಾಡ್ಕೋ ಗುಣಗಳು ಕೂಡ ಇರುತ್ತೆ. ದಶಾಭುಕ್ತಿಗಳು ನೋಡ್ಕೊಳ್ಳಿ. ಯಾಕೆಂದ್ರೆ ಶುಕ್ರನಲ್ಲಿ ಗುರು ಬಂದಾಗ ನೀಚನಾಗೋ ಸಂದರ್ಭಗಳು ಜಾಸ್ತಿ ಇರುತ್ತೆ, ಮಂಗಳ ಬಂದಾಗಲೂ ಸ್ವಲ್ಪ ಜಾಸ್ತಿ ಇರುತ್ತೆ, ಮತ್ತೆ ಸೂರ್ಯ ಬಂದಾಗಲೂ ಉತ್ತಮವಾದ ದಶಾಭುಕ್ತಿಗಳು ಚೆನ್ನಾಗಿಲ್ಲ ಅಂದಾಗ ಅವರಿಗೆ ಸ್ವಲ್ಪ ಕಷ್ಟ ಕಾರ್ಯಗಳು ಇರ್ತದೆ. ಹಾಗಾಗಿ ನೀವು ನೋಡ್ಕೊಂಡು ಒಳ್ಳೆ ನಿಮ್ಮ ಜಾತಕನ ತಗೊಂಡೋಗಿ ನಿಮ್ಮ ಯಾರಾದರೂ ನಿಮ್ಮ ಜ್ಯೋತಿಷ್ಯರು ತುಂಬಾ ಪರಿಣಿತರಿದ್ದರಲ್ಲಿ ಕೊಟ್ಟು ಅದನ್ನ ತೋರಿಸ್ಕೊಳ್ಳಿ. ಈಗ ತುಲಾರಾಶಿಗೆ ನೀವು ಬಂದಾಗ ಇವರು ಈ ಏನಂತೀವಿ, ಈ ಆರೆಂಜ್ ಕಲರ್ನ ಜಾಸ್ತಿ ನೀವು ಯೂಸ್ ಮಾಡಿ ತುಂಬಾ ಒಳ್ಳೇದು. ಅದರ ಜೊತೆಗೆ ಬಿಳಿ ವರ್ಣ, ಬಿಳಿ ಅಂದ್ರೆ ಶ್ವೇತವರ್ಣ, ಶ್ವೇತವರ್ಣನ ಈಗ ಫಾರ್ ಎಕ್ಸಾಂಪಲ್ ನೀವು ಡೈಮಂಡ್, ಬಿಳಿ ಡೈಮಂಡ್ ಅನ್ನ ಬೇಕಾದ್ರೂ ನೀವು ಯೂಸ್ ಮಾಡಬಹುದು. ಈ ರೀತಿ ಇರುತ್ತೆ ನೋಡಿ, ಇದು ಡೈಮಂಡ್, ಇದನ್ನ ಬೇಕಾದ್ರೂ ನೀವು ಯೂಸ್ ಮಾಡ್ಕೋಬಹುದು. ಅದರ ಜೊತೆಗೆ ನೀವು ಆರು ಮುಖ್ಯ ರುದ್ರಾಕ್ಷಿನೂ ಕೂಡ ನೀವು ಧಾರಣೆ ಮಾಡುವುದು ತುಂಬಾ ಒಳ್ಳೇದು. ಶುಕ್ರ ದೆಸೆಗಾಗಿ ಶುಕ್ರನಿಗೆ ಆರು ಮುಖ್ಯ ಇರುತ್ತೆ. ನೀವು ಸುಬ್ರಹ್ಮಣ್ಯ ದೇವರು ಅಥವಾ ದುರ್ಗೆಯನ್ನ ನೀವು ಅತಿ ಹೆಚ್ಚು ಪೂಜಿಸುವುದರಿಂದ ಕೂಡ ನಿಮ್ಮ ಎಲ್ಲಾ ಪಾಪ ಕರ್ಮಗಳು ಕೂಡ ನಿಮ್ಮ ಮೋಕ್ಷ ಸಿಗುತ್ತೆ. ನೋಡಿ, ಶುಕ್ರ ದಶೆಯಲ್ಲಿ ಕೇತು ಇದ್ದಾಗಲೂ ಕೂಡ ಇವರು ನೋಡಿ ಶುಕ್ಲಾಚಾರ್ಯರು ಅಂತ ಇದ್ರು, ಶುಕ್ಲಾಚಾರ್ಯರು ಅಂತ ಅವರು ಕೂಡ ಏನಂದ್ರೆ ಒಳ್ಳೆ ಉನ್ನತ ಸ್ಥಾನಮಾನಗಳನ್ನ ತಲುಪಿದ್ರು ಅವರು ಅವತ್ತಿನ ಕಾಲದಲ್ಲೇ. ಅವತ್ತಿನ ಏನು ನಾವು ತ್ರೇತಾಯುಗದಲ್ಲಿ ಅಂತ ಕಾಲದಲ್ಲೂ ಕೂಡ ಒಳ್ಳೆ ಅವರು ಸ್ಥಾನಮಾನಗಳನ್ನ ಉಳಿಸ್ಕೊಂಡಿದ್ರು ಪುರೋಹಿತರುಗಳು ಮತ್ತೆ ಜ್ಯೋತಿಷ್ಯರುಗಳು. ಶುಕ್ರ ದಶೆ ಇದ್ದಾಗ ಅವ್ರಿಗೇನಾಗುತ್ತೆ, ಜ್ಯೋತಿಷ್ಯದಲ್ಲಿ ಅತಿ ಹೆಚ್ಚು ಅವರಿಗೆ ಏನಾಗುತ್ತೆ, ವಿದ್ಯೆ ಬರ್ತಕ್ಕಂಥದ್ದು ಇವೆಲ್ಲ ಇರೋದ್ರಿಂದ ಅತಿ ಹೆಚ್ಚು ನೀವು ಸಾರಿ ನೀವು ಅತಿ ಹೆಚ್ಚು ನೀವು ಪೂಜೆಯನ್ನ ಮಾಡ್ಕೊಳ್ಳೋದ್ರಿಂದ, ನೀವು ರುದ್ರಾಕ್ಷಿಯನ್ನು ಆರುಮುಖ ರುದ್ರಾಕ್ಷಿ ಧಾರಣೆ ಮಾಡೋದ್ರಿಂದ, ಡೈಮಂಡ್ ಬಿಳಿಯ ಡೈಮಂಡ್ ಅನ್ನು ಯೂಸ್ ಮಾಡೋದ್ರಿಂದ ನಿಮ್ಮ ಒಂದು ಯೋಗವನ್ನು ನೀವು ಚೇಂಜ್ ಮಾಡ್ಕೊಳ್ಳುವಂತ ಶಕ್ತಿಗಳು ಕೂಡ ನಿಮ್ಮಲ್ಲಿರುತ್ತೆ. ಅದ್ರ ಜೊತೆಗೆ ನೀವು ಮಂತ್ರವನ್ನ ನೀವು ಹೇಳ್ಕೊಳ್ಳಿ. ಅತಿ ಹೆಚ್ಚು ನೀವು ವಿಷ್ಣುವಿನ ಆರಾಧನೆಯನ್ನು ಮಾಡಿ, ವಿಷ್ಣುವಿನ ಸಹಸ್ರನಾಮವನ್ನ ಹೇಳಿ, ಆಗ ನಿಮ್ಮ ಎಲ್ಲ ಕರ್ಮಗಳು, ಎಲ್ಲ ನಿಮ್ಮ ಮಾಡ್ತಕ್ಕಂಥ ಕರ್ಮಗಳು ಕಳೆದು ನಿಮಗೆ ಒಳ್ಳೆ ಯೋಗಗಳು, ಫಲಗಳು ಕೂಡ ನಿಮಗೆ ಸಿಗುತ್ತದೆ. ನಿಮಗೆ ಸುಮ್ಮನೆ ಇಲ್ಲದ ಕಳ್ಳನಾಗ್ತೀಯಾ, ಇಲ್ಲ ಅದಾಗ್ತೀಯಾ, ಜೈಲಿಗೆ ಹೋಗ್ತೀಯಾ, ಅದನ್ನು ದಶಾಭುಕ್ತಿಗಳು ಚೆನ್ನಾಗಿಲ್ಲ ಅಂದಾಗ ಮಾತ್ರ ಯೋಗ ಇರುತ್ತೆ ಹೊರತು ಇಲ್ಲ ಅಂದ್ರೆ ನಿಮ್ಗೆ ಒಳ್ಳೆ ಕುಬೇರನಾಗುವ ನಿಮಗೆ ಯೋಗ ಫಲಗಳು ಸಿಗುತ್ತದೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯಲ್ಲಿ ಈ ತುಲಾರಾಶಿಯ ಬಗ್ಗೆ ನಿಮಗೆ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ದಯಮಾಡಿ ಎಲ್ಲರೂ ನಮ್ಮ shasthrasiddhantha ಜ್ಯೋತಿಷ್ಯನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆನ ಮುಗಿಸ್ತಾ ಇದ್ದೀನಿ.